ಒಂದು ವಿಡಿಯೋ ನೋಡ್ತೀವಿ ನಾವು ವಿಜಯ ಅವರು ವಿಷ್ಣು ಸರ್ ಬಗ್ಗೆ ಮಾತಾಡಿದೋದು ಬಹಳ ಕೇವಲವಾಗಿ ಮಾತಾಡಿರೋದು ಇದಕ್ಕೆ ಈ ವಿಡಿಯೋ ಮಾಡೋಣ ಅನ್ನಿಸ್ತು ಮಾತಾಡೋಣ ಅನ್ನಿಸ್ತು ಕಲಾವಿದನಾಗಿಯೇ ಹೌದು ಒಬ್ಬ ವಿಷ್ಣು ಸಾರಿನ ಅಪ್ಪಟ ಅಭಿಮಾನಿಯಾಗೇ ಹೌದು ಇಲ್ಲ ಎಲ್ಲ ಅಭಿಮಾನಿಗಳ ಪರವಾಗಿ ಮಾತಾಡ್ತಾ ಇದ್ದೀನಿ ಅನ್ಕೋ ಪರವಾಗಿಲ್ಲ ರಂಗರಾಜ ವಿಜಯರಂಗರಾಜ ಅವರೇ ಒಬ್ಬ ವ್ಯಕ್ತಿ ಬಗ್ಗೆ ನೀವು ಏನು ಮಾತಾಡಬೇಕೋ ನಿಮಗೆ ಬಿಟ್ಟಿರೋದು ಬಟ್ ಆ ವ್ಯಕ್ತಿ ಬದುಕಿರ್ಬೇಕಾದ್ರು ಮಾತಾಡೋದ್ರಲ್ಲಿ ಒಂಚೂರು ಗಂಡ ಸ್ಥಾನ ಇರುತ್ತೆ ಅನ್ನೋ ನಂಬಿಕೆ ನಂದು ಅವಾಗ ಅವ್ರ ಶಕ್ತಿ ಏನು ಅವ್ರ ಉತ್ತರ ಕೊಟ್ಟಿರೋರು ನಿಮ್ ಸತ್ಯ ನೀವು ಮಾತಾಡ್ತಾ ಇದ್ರಿ ಆದ್ರೆ ಇವತ್ತು ಆ ವ್ಯಕ್ತಿ ಇಲ್ಲಿಲ್ಲ ನಮ್ಮ ಮಧ್ಯದಲ್ಲಿ ಅಂದಾಗ ಎಷ್ಟೋ ಕೋಟಿ ಕೋಟಿ ಜನಗಳಿಗೆ ಆರಾಧ್ಯ ದೈವವಾಗಿರೋ ವಿಷ್ಣು ಸರ ಬಗ್ಗೆ ನೀವು ಈ ತರ ಹೇಳಿಕೆ ಅವ್ರು ಇಲ್ಲದೇ ಇರುವಾಗ ಕೊಡೋದು ಬಹಳ ದೊಡ್ಡದು ಎಲ್ಲ ಇಂಡಸ್ಟ್ರಿನೂ ನಾವು ಬಾಂಧವ್ಯದಲ್ಲಿ ನಡಿಬೇಕಾದ್ರೆ ನಿಮ್ಮಂತ ಒಬ್ಬ ವ್ಯಕ್ತಿ ಈ ತರ ಹೇಳಿಕೆ ಕೊಡೋದ್ರಿಂದ ಎಲ್ಲ ಚೂರಾಗಿ ಆ ಕಡೆ ಕಡೆ ಬಿದ್ದೋಗ್ತಾರೆ ಕನ್ನಡ ಚಿತ್ರರಂಗದಿಂದ ಇನ್ನೊಂದು ಹೇಳಬೇಕು ಅಂತಂದ್ರೆ ನಾನು ನಿಮ್ಮ ಎಲ್ಲ ನಾವು ಬೇರೆ ಇಂಡಸ್ಟ್ರಿ ಅಂತ ಅನ್ಕೊಂಡೆ ಇಲ್ಲ ಎಲ್ಲ ಹಿರಿಯರಿಗೂ ನಾವು ಗೌರವ ಕೊಡೋ ಟೈಮಲ್ಲಿ ನಿಮ್ಮ ಇಂಡಸ್ಟ್ರಿಯಲ್ಲಿ ನಾವು ಎಲ್ಲಾರಿಗೂ ಗೌರವ ಕೊಟ್ಟು ಪ್ರೀತಿ ಕೊಡೋ ಟೈಮಲ್ಲಿ ನೀವು ನಮ್ಮ ಒಬ್ಬರ ಹಿರಿಯ ಕಲಾವಿದರಿಗೆ ಈ ಥರ ಅವಮಾನವಾಗಿ ಮಾತಾಡೋದು ನನ್ನ ಪ್ರಕಾರ ನಿಮ್ಮ ಇಂಡಸ್ಟ್ರಿಯಲ್ಲ ಯಾರು ಇದನ್ನ ಒಪ್ಪಲ್ಲ ಅವನ ಮಾತು ಮಾತಲ್ಲಿ ನೀವು ಇನ್ನೊಂದು ಹೇಳಿದ್ರಿ ಅವ್ರನ್ನ ಹಂಗೆ ಇಟ್ಕೊಂಡಿದ್ವಿ ಹಂಗೆ ಅಂದ್ಬಿಟ್ವಿ ಇದು ಬೆಂಗಳೂರಲ್ಲ ಅದು ಇದು ಅಂತ ಏನೋ ವಾರ್ನಿಂಗ್ ಕೊಟ್ಟ್ರಿ ಅಂತೆಲ್ಲ ಹೇಳ್ತಾ ಇದ್ದೀರಿ ಆ ಲೆವೆಲಿಗೆ ಹೋಗಬೇಡಿ ಸರ್ ಇವತ್ತು ಇಲ್ದಲೇ ಇರ್ಬೋದು ಎಲ್ಲರೂ ಇದ್ದೀವಿ ನಾವು ಆ ಲೆವೆಲಿಗೆ ಹೋಗೋದು ಬೇಡ ಯಾಕಂತಂದ್ರೆ ಇಂಡಸ್ಟ್ರಿ ಇವತ್ತು ಎಲ್ಲರೂ ಚೆನ್ನಾಗಿದ್ದೀವಿ ನಿಮ್ಮೊಬ್ಬರಿಂದ ಮತ್ತೆ ಹಾಳಾಗೋದು ಬೇಡ ಆ್ಯಂಡ್ ವಾರ್ನಿಂಗ್ ಎಳಿಬೇಡಿ ಇಲ್ಲಿ ಯಾರು ಕೈಗೆ ಆಗದೇ ಇರೋದಿಲ್ಲ ಸರ್ ವಿಷ್ಣು ಸರ್ ಇದ್ದಲ್ಲೇ ಇರ್ಬೋದು ಸರ್ ಕೋಟಿ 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 ಮಕ್ಕಳನ್ನ ಬಿಟ್ಟು ಹೋಗಿದ್ದಾರೆ ಎಲ್ಲರೂ ಬಿಟ್ಟೋಗಿದ್ದಾರೆ ಎಲ್ಲರೂ ಇದ್ದೀವಿ ನಾವು ವಾರ್ನಿಂಗ್ ಬೇಡಿ ಆ ಮಾತು ನೀವೇನು ಮಾತಾಡಿದ್ರಿ ಅದನ್ನ ವಾಪಸ್ ತಗೊಳ್ಳಿ ಡೌನ್ಲೋಡ್ ಮಜ್